ಆಲ್ ರೈಟ್, ಏನೇನ್ ಪರಿಸ್ಥಿತಿ ಇದೆ ಅಂತ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಸಿದ್ಧವಾಗಿ ನಿಂತಿದ್ದಾರೆ. ಅವ್ರು ಎಲ್ಲಾ ಕಡೆ reality check ಮಾಡಿದ್ದಾರೆ. ಸೊ ಆ ಎಲ್ಲ ಮಾಹಿತಿಯನ್ನ ನಿಮ್ ಮುಂದೆ ತರ್ತಾ ಇದ್ದೀವಿ. ಮೊದಲನೇದಾಗಿ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಇದ್ದಾರೆ, ಹಾಗೇನೆ ಸುಮನಹಳ್ಳಿಯಿಂದ ಧ್ರುವರಾಜ್ ಇದ್ದಾರೆ, ಹಾಗೇನೆ ಬನ್ನೇರ್ಘಟ್ಟ ರೋಡ್ ನಿಂದ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ, ಹಾಗೇನೆ ನವರಂಗ ಭಾಗದಿಂದ ಚಂದ್ರಶೇಖರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ರಂಜಿತ್ ಜೆಸಿ ರೋಡ್ ಅಲ್ಲಿ ಇದ್ದಾರೆ, ಅವ್ರ ಹತ್ರ ಮೊದಲು ಮಾಹಿತಿ ಪಡ್ಕೊಳ್ಳೋಣ. ರಂಜಿತ್ ಶಿರಿಯಾರ್, ಆ ಇಡೀ ಜೆಸಿ ರೋಡ್ ಇದೆಯಲ್ಲ ನರ್ಕ, ಅಲ್ಲಿ ಗಾಡಿ ಓಡಿಸ್ಕೊಂಡ್ ಬರೋದು ಟೂ ವೀಲರ್ ಓಡಿಸೋರಂತೂ ಕೇಳದೆ ಬೇಡ ಪರಿಸ್ಥಿತಿ. ನಾವು ನೀವು ಎಲ್ರು ಈ ಕಾರ್ಪೊರೇಷನ್ ಕಡೆ ಬರೋರು ಎಲ್ರೂ ಕೂಡ ಪ್ರತಿನಿತ್ಯ ನರ್ಕ ನೋಡಂಗಾಗೋಗಿದೆ. ಅದ್ಯಾಕೆ ಅಷ್ಟು ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದಾರೆ, ಏನಿದೆ ಪರಿಸ್ಥಿತಿ ಒಂಚೂರು ತೋರಿಸಿ ಅಲ್ಲಿ.
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ನೋಡಿ ನಮ್ಮ ಬೆಂಗಳೂರಿಗರ ಒಂದು ದೌರ್ಭಾಗ್ಯ ಶ್ರೀಲಕ್ಷ್ಮಿ. ಈ ಭಾಗದ ಜನ ಹೇಗ್ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ. ಬೆಳಿಗ್ಗೆ ಆದ್ರೆ ಸಾಕು ಅವರು ಆಫೀಸ್ಗೆ ಶಾಲೆಗೆಲ್ಲ ಹೋಗೋದಿದ್ರೆ ಅವ್ರ ಪರಿಸ್ಥಿತಿ ನೋಡಿ. ಹೆಚ್ಚು ಕಮ್ಮಿ ಶ್ರೀಲಕ್ಷ್ಮಿ ಇದೊಂದು ಎರಡು ಫೀಟ್ ಹೊಂಡ ಇದೆ ಶ್ರೀಲಕ್ಷ್ಮಿ. ನೋಡಿ, ಮುಖ್ಯ ರಸ್ತೆ ಇದು. ಮಳೆ ಬಂದ್ರೆ ಇಲ್ಲಿನ ಪರಿಸ್ಥಿತಿ ಹೇಳೋದಕ್ಕೆ ಅದು ಪ್ರಯೋಜನ ಇಲ್ಲ ಬಿಡಿ. ಕಬ್ಬಿಣದ ರಾಡ್ ಇದೆಲ್ಲ ಹಾಕಿದ್ದಾರೆ ನೋಡಿ, ಮೂರಡಿ ಮೂರಡಿವರೆಗೂ ಕೂಡ ಗುಂಡಿ ಆಗಿದೆ. ಈ ರಸ್ತೆ ಉದ್ದಕ್ಕೂ ಕೂಡ ಎಷ್ಟು ಟ್ರಾಫಿಕ್ ಆಗತ್ತೆ ಪೀಕ್ ಟೈಮ್ ಅಲ್ಲಿ ಅಂತ ಹೇಳಿದ್ರೆ ಹೇಳೋದಕ್ಕದು ಸಾಧ್ಯವೇ ಇಲ್ಲ. ಇಲ್ಲೆಲ್ಲ ಕೂಡ ನಿಮಗೆ ಕಾಣಿಸೋದು ಜಲ್ಲಿ, ಹೊಂಡ, ಗುಂಡಿ ಬಿಟ್ರೆ ರಸ್ತೆ ಮಾತ್ರ ನಿಮಗಿಲ್ಲ. ಹಂಗಾಗಿ ಜನ ಈ ಈ ಮಾರ್ಗವಾಗಿ ಬರೋದೇ ಬಿಟ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದ್ರೆ ಅವ್ರ ಜೀವಕ್ಕೆ ಗ್ಯಾರಂಟಿನೇ ಇಲ್ಲ ಶ್ರೀಲಕ್ಷ್ಮಿ. ಹಂಗಾಗಿ ನಾನ್ ತೋರಿಸಿದ ಅದೊಂದು ಗುಂಡಿ ಮಾತ್ರ ಅಲ್ಲ ನೋಡಿ, ಇಲ್ಲೂ ಕೂಡ ಹಂಗೆ ಇದೆ, ಜಲ್ಲಿ ಹಾಕಿ ಮುಚ್ಚಿದ್ದಾರೆ. ಎಷ್ಟು ಸಲ ಇಲ್ಲಿ ತೇಪೆ ಹಚ್ಚಿದಾರೋ ಆ ದೇವರೇ ಬಲ್ಲ. ಯಾರಾದ್ರೂ ಈ ಈ ರೋಡಲ್ಲಿ ಬಂದ್ರು ಅಂತೇಳಿ ಹೇಳಿದ್ರೆ, ಮಳೆ ಬಂದಾಗಲ್ಲ ಬಂದ್ರು ಅಂತ ಹೇಳಿ ಹೇಳಿದ್ರೆ ಎಷ್ಟು ಆಕ್ಸಿಡೆಂಟ್ ಆಗಿದ್ದಾವೆ, ಎಷ್ಟು ಜನ ಬಿದ್ದಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಸಾಧ್ಯ ಇಲ್ಲ. ನೋಡಿ ಶ್ರೀಲಕ್ಷ್ಮಿ, ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರು. ನಾವು ಸಿಲಿಕಾನ್ ವ್ಯಾಲಿ ಜೊತೆಯಲ್ಲಿ ನಾವು ನಮ್ಮ ಬೆಂಗಳೂರನ್ನ ಕಂಪೇರ್ ಮಾಡ್ಕೋತೀವಿ. ನೋಡ್ರಿ ಸರ್, ಹೆಂಗೆ ಈ ರಸ್ತೆಯಲ್ಲಿ ಓಡಾಡೋದ್ ಹೆಂಗ್ರಿ ಸರ್?
ಕಷ್ಟ ಇದೆ ಸರ್, ಎಲ್ಲಿ ನೋಡಿದ್ರು ಗುಂಡಿನೇ.
ಎಲ್ಲಿ ನೋಡಿದ್ರು ಗುಂಡಿ. ಯಾಕೆ ಯಾಕೆ ಬೆಂಗಳೂರು ಹಿಂಗಾಯ್ತಲ್ಲ ಯಾಕೆ ಅಂತ?
ಗೊತ್ತಿಲ್ಲ ಸರ್, ಅವರೇ ಹೇಳ್ಬೇಕು, ರಾಜಕೀಯವರೇ.
ಪ್ರತಿ ಸಲವೂ ಹಿಂಗೆ ಆಗುತ್ತೆ ನೋಡಿ, ಪ್ರತಿ ಸಲವೂ ಕೂಡ ಅಷ್ಟು ದುಡ್ಡು ಸುರಿತಾರೆ.
ಗುಂಡಿ ತಪ್ಸಕ್ ಹೋದ್ರೆ ಇನ್ನೊಬ್ರು ಬಂದ ಹಿಂದೆ ಗುದ್ದಿರ್ತಾರೆ.
ಇಲ್ಲಿ ಆಕ್ಸಿಡೆಂಟ್ ಆಗಿದ್ದು ಬಿದ್ದಿದ್ದು ಎಲ್ಲ ನೋಡಿದೀರಾ ನೀವು?
ತುಂಬಾ ನೋಡಿದೀವಿ, ತುಂಬಾನೇ.
ತುಂಬಾ ನೋಡಿದೀವಿ. ಏನ್ ಹೇಳ್ತೀರಿ ಸರ್ಕಾರಕ್ಕೆ ಏನಾಗಿದೆ ಇವ್ರಿಗೆ ಗೊತ್ತಾಗ್ತಿಲ್ವಾ ಅಂತ?
ಅವ್ರ ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರಂತೆ, ಯಾವ ಮಣ್ಣು ಬೆಂಗಳೂರು ಮಾಡಲ್ಲ ಅವರು, ಯಾವ ಬೆಂಗಳೂರು ಮಾಡಲ್ಲ.
ದುಡ್ಡು ತಂದು ಸುರಿತಿದ್ದಾರಲ್ಲ ಸರ್, ಆ ದುಡ್ಡು ಎಲ್ಲ ಹೋಗ್ತಿದೆ ಹಂಗಾದ್ರೆ?
ಎಲ್ಲ ಅವರೇ ತಗೋತಾ ಇದ್ದಾರೆ, ಅವ್ರ ಮನೆ ಒಳಗೆ ಹೋಗ್ತದೆ, ಇನ್ನೆಲ್ಲ ಹೋಗುತ್ತೆ.
ಕಾಮಗಾರಿ ಕಳಪೆ ಮಾಡಿದ್ರೆ ಹಿಂಗೆ ಆಗೋದು.
ಹಂಗೆ ಆಗೋದು, ಏನ್ ಮಾಡಲ್ಲ, ಮಾಡ ಇಲ್ಲ ಸರ್. ಅಲ್ಲಿ ನೋಡಿ ಸಿಮೆಂಟ್ ರೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ, ಅದ ಮಾಡಿ ಒಂದ್ ತಿಂಗಳಾಯ್ತು ಬ್ಲಾಕ್ ಮಾಡಿ.
ತಾವು ತಾವು ಡೈಲಿ ಇಲ್ಲಿ ಓಡಾಡ್ತೀರಿ
ಡೈಲಿ ಇಲ್ಲೇ ಓಡಾಡ್ತೀವಿ, ಇನ್ನೆಲ್ಲಿ ಆಟೋದವ್ರು ಎಲ್ಲಿ ಓಡಾಡೋದು?
ಅಲ್ವಾ?
ಹ್ಮ್
ನಿಮ್ ಜೀವಕ್ಕೆ ಮನೆಯಲ್ಲಿ ಹೋದ್ರೆ ಪಾಪ ವಾಪಸ್ ಬರ್ತಾರೆ.
ಈ ಗುಂಡಿ ತಪ್ಸಕ್ ಹೋದ್ರೆ ಆ ಗುಂಡಿ ಹಿಂದೆ ಬಂದು ಈಗ ಒಬ್ಬ ಗುದ್ದಿರ್ತಾನೆ, ಆಕ್ಸಿಡೆಂಟ್ ಆಗುತ್ತೆ, ಜಾಸ್ತಿ ಆಗುತ್ತೆ.
ಸಿದ್ದರಾಮಯ್ಯ ಸರ್ಕಾರ ಏನ್ರಿ ಇದು?
ನೋಡಿ ಶ್ರೀಲಕ್ಷ್ಮಿ, ಒಬ್ಬರ ಪರಿಸ್ಥಿತಿ ಅಲ್ಲ ನೋಡಿ. ನಾನೇ ನೋಡಿ ಈಗ ಎರಡು ನಿಮಿಷ ಆಯ್ತು ಟ್ರಾಫಿಕ್ ಆಯ್ತಲ್ಲ ನೋಡಿ, ಅಲ್ಲೊಂದು ಕಾರ್ ಬರ್ತಿದೆ ನೋಡಿ ಶ್ರೀಲಕ್ಷ್ಮಿ. ನೋಡಿ ಅವ್ರು ಎಷ್ಟು ತಿಣ್ಕಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ ಶ್ರೀಲಕ್ಷ್ಮಿ. ಬರೀ ಗುಂಡಿ ಮಾತ್ರ, ಅಲ್ಲೊಂದು ಆಟೋ ಬರ್ತಿದೆ, ಅವರೆಷ್ಟು ಒದಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಪಾಪ ಎಂತ ಪರಿಸ್ಥಿತಿ ಅವ್ರಿಗೆ, ಹಿಂಗಾದ್ರೆ ಹೆಂಗೆ ಅಂತ ಪಾಪ ಅವ್ರನ್ನು ಅವ್ರನ್ನು ಮಾತಾಡಿಸ್ತೀನಿ ನಾನು. ಒಂದ್ ನಿಮಿಷ ಯಜಮಾನ್ರೆ, ಒಂದ್ ನಿಮಿಷ ಯಜಮಾನ್ರೆ, ನಿಮ್ಮ ಹತ್ರನೇ ಬಂದೆ, ನಿಮ್ಮ ಹತ್ರನೇ ಬಂದೆ. ಹೇಳಿ ಯಜಮಾನ್ರೆ, ಹಿಂಗಾದ್ರೆ ಹೆಂಗ್ರೆ ಬದುಕದೆ?
ಕಷ್ಟ, ತುಂಬಾ ಕಷ್ಟ ಇದೆ. ಈ ರೋಡ್ಗಳು ಯಾರು ಮಾಡೋರು ನೋಡೋರು ಕೇಳೋರು ಇಲ್ಲ. ಹ್ಮ್
ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನು ಕಣ್ ಕಾಣಿಸಲ್ವಾ, ಏನಾಗಿದೆ ಅಂತ?
ಅವ್ರ ಕಣ್ ಕಾಣುತ್ತೆ, ಅವ್ರು ದುಡ್ಡು ಮಾಡೋದ್ರಲ್ಲಿದ್ದಾರೆ. ಹೌದು
ಗ್ಯಾರಂಟಿ ಪ್ಯಾರಂಟಿ ಕೊಟ್ಬಿಟ್ಟು ನಮ್ ಜೀವ ತೆಗಿತಿ.
ಹೌದು.
ಬೆಂಗಳೂರಿನ ದೌರ್ಭಾಗ್ಯ ನೋಡಿ ಸರ್, ನಾವೇನು ಬೆಂಗಳೂರಿನ ಜನರ ದೌರ್ಭಾಗ್ಯ ನೋಡಿ ಸರ್, ನಮ್ಗೆ ಓಡಾಡೋದಕ್ಕೊಂದು ಸರಿಯಾದ ನೆಟ್ ರಸ್ತೆ ಇಲ್ಲ.
ಈ ಹಳ್ಳಗಳು ಮುಚ್ಚಿದ್ರು ಆಗುತ್ತೆ. ಅವ್ರಲ್ಲಿ ಹೊಸ ಕಾಂಕ್ರೀಟ್ ರೋಡ್ ಏನೋ ಬೇಕಾದ್ರೆ ನಾವು ಕೇಳಲ್ಲ. ಬರೀ ತಾರ್ ರೋಡ್ನ ಹಳ್ಳಗಳು ಮುಚ್ಚಿದ್ರೆ ಸಾಕು.
ಎಷ್ಟು ಗುಂಡಿ ಇದೆ ಹೆಚ್ಚು ಕಮ್ಮಿ ಇಲ್ಲೊಂದು ಒಂದ್ ನೂರ್ ಗುಂಡಿ ಇದೆ ಇಲ್ಲಿ.
ಇದೆ ಇದೆ, ಆರಾಮಾಗಿದೆ.
ಇದೆ ಒಂದ್ ರೋಡಲ್ಲಿ ನೂರ್ ಗುಂಡಿ ಒಂದ್ ರೋಡಲ್ಲಿ.
ಹೌದು ಹೌದು.
ಹಿಂಗಾದ್ರೆ ಹೆಂಗೆ ಸರ್?
ನಮ್ ಗಾಡಿ
ಶಾಲೆಗೆ ಹೋಗೋ ಮಕ್ಕಳೆಲ್ಲ ಇವತ್ತು ಕಣ್ಣೀರ್ ಹಾಕ್ತಿದ್ದಾರೆ ಸರ್.
ಹೌದು
ತಾವು ತಾವು ಇದೇ ರೋಡಲ್ಲಿ ಓಡಾಡ್ತೀರಾ?
ಹೌದು. ನಮ್ಮ ಮನೆ ಇಲ್ಲೇ ಇದೆ. ನಮ್ಗೆ ಬೇಜಾರಾಗ್ಬಿಟ್ಟಿದೆ. ಈ
ಮಳೆ ಬಂದ್ರೆ ಹೆಂಗೆ ಸರ್, ನೀರ್ ತುಂಬುತ್ತಲ್ಲ
ನೀರು ತುಂಬೋಗುತ್ತೆ, ಹೋಗೋದೇ ಇಲ್ಲ ನೀರು.
ನೋಡಿ ಪಾಪ ಅವರು. ಪರಿ ನೋಡಿ, ಇಲ್ಲ ಇದೇ ಗುಂಡಿ ನಾನಾಗ್ಲೇ ಹೇಳದ್ನಲ್ಲ, ವೆಹಿಕಲ್ಗಳು ಬರ್ತಾನೆ ಇದಾವೆ, ಗುಂಡಿ ಹಂಗೆ ಇದಾವೆ. ಜನರಿಗಂತೂ ಇಲ್ಲಿ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕಾದಂತ ಪರಿಸ್ಥಿತಿ. ಎರಡು ನಿಮಿಷ ಬಿಟ್ರೆ ಸಾಕಿಲ್ಲ, ಟ್ರಾಫಿಕ್ ಆಗ್ಬಿಡುತ್ತೆ.
All right,
ಅಂತದೊಂದು ಪ್ರಮುಖವಾದಂತ ರಸ್ತೆ ಇದು ಸಿದ್ದಯ್ಯ ರೋಡ್ ಇದು. ಈ ಕಡೆಗೆ ಹೋದ್ರೆ ಲಾಲ್ಬಾಗು, ಈ ಕಡೆಗೆ ಹೋದ್ರೆ ಆ, ನೋಡಿ ವಿಲ್ಸನ್ garden, ಆ ಕಡೆ ಹೋದ್ರೆ ಜಯನಗರ ಎಲ್ಲ ಕನೆಕ್ಟ್ ಆಗುವಂತ ರಸ್ತೆ ಇದು.
okay,
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಾಲೆಗೆ ಹೋಗೋರು, ಅವ್ರನ್ನು ಮಾತಾಡ್ತೀನಿ ನೋಡಿ. ಏನು ಎತ್ತ ಅನ್ನೋದು ರಸ್ತೆ ಹಿಂಗಿದೆಯಲ್ಲ ಸರ್, ಹೆಂಗೆ ಓಡಾಡೋದು ಹೆಂಗೆ?
ತುಂಬಾ ಕಷ್ಟ ಆಗ್ತಿದೆ ಸರ್ ಓಡಾಡೋದಕ್ಕೆ.
ಶಾಲೆಗೆ ಏನು ಮಕ್ಕಳನ್ನ ಕರ್ಕೊಂಡು ಹೋಗೋದಲ್ಲ ಬಹಳ ಕಷ್ಟ.
ಹೌದು ಸರ್, ಹೌದು.
ಏನ್ರಿ ಇದು ರಸ್ತೆ ಓಡಾಡೋದು ಹೆಂಗಿದು?
ಫುಲ್ ಕಷ್ಟ ಆಗೈತೆ ಸರ್.
ಕಷ್ಟ. ಹೇಳಿ ಸರ್, ಹೆಂಗೆ ರಸ್ತೆ?
ನಾವು ಟ್ಯಾಕ್ಸ್ ಎಂತ ಕಟ್ತಾ ಇದೀವಿ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದು ರೋಡ್ ಸರಿ ಇಲ್ಲ, ಇಲ್ಲೇ ನೋಡಿ ಎಷ್ಟು ಗುಂಡಿ ಇದೆ. ಗುಂಡಿಲಿ ಯಾವ ತರ ಅಂತ ಹೇಳಿದ್ರೆ ಒಬ್ಬ ನಮ್ಮ ಮನುಷ್ಯನ ಮುಚ್ಚಾಕ್ಬಿಟ್ಟು ಅಲ್ಲೇ ಊತಾಕ್ ಹೋಗ್ಬಿಡ್ಬೋದು. ಇವತ್ತಿನ ದಿನ ನಾವು ಕಟ್ತಾ ಇರೋ ದುಡ್ಡು ಯಾರು ಹೋಗ್ತಾ ಇದೆ, ಯಾರು ಹೊಟ್ಟೆಗೆ ಹೋಗ್ತಾ ಇದೆ, ಯಾರ ಮನೆಗೆ ತಗೊಂಡ್ ಹೋಗ್ತಾ ಇದಾರೆ ಅಂತ ಗ್ಯಾರಂಟಿ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಗ್ಯಾರಂಟಿಗಳು ಕೊಡ್ತೀನಿ ಅಂತ ಇದ್ರೆ ಗ್ಯಾರಂಟಿ ಏಂತ ಕೊಡ್ತಾ ಇದ್ದೀರಾ? ಯಾವ ಗ್ಯಾರಂಟಿ? ಏನ್ ಇದು ಸಾವಿನ ಭಾಗ್ಯ ಕೊಡ್ತಾ ಇದ್ದೀರಾ? ಇದೊಂದ್ ಗ್ಯಾರಂಟಿನಾ? ಇದೊಂದ್ ಗ್ಯಾರಂಟಿ ಸರ್?
ಮಳೆ ಬಂದ್ರೆ ಏನ್ ಸರ್ ಇಲ್ಲಿ ಪರಿಸ್ಥಿತಿ?
ಮಳೆ ಬಂದ್ರೆ ಇನ್ನೊಂದ್ ಭಾಗ್ಯ ಕೊಡಕ್ ರೆಡಿ ಇದಾರೆ ಸರ್, ಬೋಟಿನ ಭಾಗ್ಯ ಅಂತ. ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಟೂ ವೀಲರ್ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಏನಂತ ಹೇಳಿದ್ರೆ ಟೂ ವೀಲರ್ ಅಲ್ಲಿ ಬಿಟ್ಬಿಟ್ಟು ನಾವು ಆರಾಮಾಗಿ ಏನಂತ ಹೇಳಿದ್ರೆ ಬೋಟ್ಗಳಲ್ಲಿ ಹೋಗ್ಬೇಕು. ಟೂರಿಸಂ ಸ್ಪಾಟ್ ಮಾಡ್ತಾ ಇದಾರೆ ಬೆಂಗಳೂರ್ನ. ಏನಂದ್ರೆ ಸಮುದ್ರ ಇಲ್ವಲ್ಲ, ಸಮುದ್ರ ಇರೋದನ್ನ ಈ ತರ ಮಾಡ್ಕೊಳಕ್.
ಹೋಗಿ ಸರ್, ಹೋಗಿ ಹೋಗಿ. Thank you, thank you. ನೋಡಿ ಶ್ರೀಲಕ್ಷ್ಮಿ, ಇದು ಚಿತ್ರಣ ಶ್ರೀಲಕ್ಷ್ಮಿ, ಇದು ಬೆಂಗಳೂರಿನ ಅಸಲಿ ಚಿತ್ರಣ. ಕೇವಲ ಇವರು smart city, metro city, ನಾವು ಸಿಲಿಕಾನ್ valley ಜೊತೆ ಕಂಪೇರ್ ಮಾಡ್ಕೋತೀವಿ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತೇಳಿ ಹೇಳುವಂತ ನಮ್ಮನ್ನಾಳುವಂತಹ ನಮ್ಮ ಗೌರವಾನ್ವಿತ ಈ ಸರ್ಕಾರ ಸಿದ್ದರಾಮಯ್ಯ, dk shivakumar ಅವರೇ ಹೇಳಿದ್ರೆ ನೀವು ಬ್ರ್ಯಾಂಡ್ ಬ್ರ್ಯಾಂಡ್ ಅಂತೀರಲ್ಲ, ಇದ್ರೆ ನಿಮ್ಮ ಬ್ರ್ಯಾಂಡ್ ನೋಡ್ರಿ.
all right, okay,
ನೋಡಿ ಆ ಕಾರ್ ಹೆಂಗ್ ಬರ್ತಿದೆ ನೋಡಿ, ಇಲ್ಲೊಂದು ಬೈಕ್ ಹೆಂಗ್ ಬರ್ತಿದೆ ನೋಡಿ. ಇದು ಚಿತ್ರಣ. Republic Kannada ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದನ್ನ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ ಶ್ರೀಲಕ್ಷ್ಮಿ.
ರೈಟ್ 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 ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಇರಿ ರಂಜಿತ್.
ಆಲ್ ರೈಟ್, ಏನೇನ್ ಪರಿಸ್ಥಿತಿ ಇದೆ ಅಂತ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಸಿದ್ಧವಾಗಿ ನಿಂತಿದ್ದಾರೆ. ಅವ್ರು ಎಲ್ಲಾ ಕಡೆ reality check ಮಾಡಿದ್ದಾರೆ. ಸೊ ಆ ಎಲ್ಲ ಮಾಹಿತಿಯನ್ನ ನಿಮ್ ಮುಂದೆ ತರ್ತಾ ಇದ್ವಿ. ಮೊದಲನೇದಾಗಿ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಇದ್ದಾರೆ, ಹಾಗೇನೆ ಸುಮನಹಳ್ಳಿಯಿಂದ ಧ್ರುವರಾಜ್ ಇದ್ದಾರೆ, ಹಾಗೇನೆ ಬನ್ನೇರ್ಘಟ್ಟ ರೋಡ್ ನಿಂದ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ, ಹಾಗೇನೆ ನವರಂಗ ಭಾಗದಿಂದ ಚಂದ್ರಶೇಖರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ರಂಜಿತ್ ಜೆಸಿ ರೋಡ್ ಅಲ್ಲಿ ಇದ್ದಾರೆ, ಅವ್ರ ಹತ್ರ ಮೊದಲು ಮಾಹಿತಿ ಪಡ್ಕೊಳ್ಳೋಣ. ರಂಜಿತ್ ಶಿರಿಯಾರ್, ಆ ಇಡೀ ಜೆಸಿ ರೋಡ್ ಇದೆಯಲ್ಲ ನರ್ಕ, ಅಲ್ಲಿ ಗಾಡಿ ಓಡಿಸ್ಕೊಂಡ್ ಬರೋದು ಟೂ ವೀಲರ್ ಓಡಿಸೋರಂತೂ ಕೇಳದೆ ಬೇಡ ಪರಿಸ್ಥಿತಿ. ನಾವು ನೀವು ಎಲ್ರು ಈ ಕಾರ್ಪೊರೇಷನ್ ಕಡೆ ಬರೋರು ಎಲ್ರು ಕೂಡ ಪ್ರತಿನಿತ್ಯ ನರ್ಕ ನೋಡೋಂಗಾಗೋಗಿದೆ. ಅದ್ಯಾಕೆ ಅಷ್ಟು ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದಾರೆ, ಏನಿದೆ ಪರಿಸ್ಥಿತಿ, ಒಂಚೂರು ತೋರಿಸಿ ಅಲ್ಲಿ.
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ನೋಡಿ ನಮ್ಮ ಬೆಂಗಳೂರಿಗರ ಒಂದು ದೌರ್ಭಾಗ್ಯ ಶ್ರೀಲಕ್ಷ್ಮಿ. ಈ ಭಾಗದ ಜನ ಹೇಗ್ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ. ಬೆಳಿಗ್ಗೆ ಆದ್ರೆ ಸಾಕು ಅವರು ಆಫೀಸ್ಗೆ ಶಾಲೆಗೆಲ್ಲ ಹೋಗೋದಿದ್ರೆ ಅವ್ರ ಪರಿಸ್ಥಿತಿ ನೋಡಿ. ಹೆಚ್ಚು ಕಮ್ಮಿ ಶ್ರೀಲಕ್ಷ್ಮಿ ಇದೊಂದು ಎರಡು ಫೀಟ್ ಹೊಂಡ ಇದೆ ಶ್ರೀಲಕ್ಷ್ಮಿ. ನೋಡಿ, ಮುಖ್ಯ ರಸ್ತೆ ಇದು. ಮಳೆ ಬಂದ್ರೆ ಇಲ್ಲಿನ ಪರಿಸ್ಥಿತಿ ಹೇಳೋದಕ್ಕೆ ಅದು ಪ್ರಯೋಜನ ಇಲ್ಲ ಬಿಡಿ. ಕಬ್ಬಣದ ರಾಡ್ ಇದೆಲ್ಲ ಹಾಕಿದ್ದಾರೆ ನೋಡಿ, ಮೂರಡಿ ಮೂರಡಿವರೆಗೂ ಕೂಡ ಗುಂಡಿ ಆಗಿದೆ. ಈ ರಸ್ತೆ ಉದ್ದಕ್ಕೂ ಕೂಡ ಎಷ್ಟು ಟ್ರಾಫಿಕ್ ಆಗುತ್ತೆ ಪೀಕ್ ಟೈಮ್ ಅಲ್ಲಿ ಅಂತ ಹೇಳಿದ್ರೆ ಹೇಳೋದಕ್ಕದು ಸಾಧ್ಯವೇ ಇಲ್ಲ. ಇಲ್ಲೆಲ್ಲ ಕೂಡ ನಿಮಗೆ ಕಾಣಿಸೋದು ಜಲ್ಲಿ, ಹೊಂಡ, ಗುಂಡಿ ಬಿಟ್ರೆ ರಸ್ತೆ ಮಾತ್ರ ನಿಮಗಿಲ್ಲ. ಹಂಗಾಗಿ ಜನ ಈ ಈ ಮಾರ್ಗವಾಗಿ ಬರೋದೇ ಬಿಟ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದ್ರೆ ಅವ್ರ ಜೀವಕ್ಕೆ ಗ್ಯಾರಂಟಿನೇ ಇಲ್ಲ ಶ್ರೀಲಕ್ಷ್ಮಿ. ಹಂಗಾಗಿ ನಾನ್ ತೋರಿಸಿದ ಅದೊಂದು ಗುಂಡಿ ಮಾತ್ರ ಅಲ್ಲ ನೋಡಿ, ಇಲ್ಲೂ ಕೂಡ ಹಂಗೆ ಇದೆ, ಜಲ್ಲಿ ಹಾಕಿ ಮುಚ್ಚಿದ್ದಾರೆ. ಎಷ್ಟು ಸಲ ಇಲ್ಲಿ ತೇಪೆ ಹಚ್ಚಿದಾರೋ ಆ ದೇವರೇ ಬಲ್ಲ. ಯಾರಾದ್ರೂ ಈ ಈ ರೋಡಲ್ಲಿ ಬಂದ್ರು ಅಂತೇಳಿ ಹೇಳಿದ್ರೆ, ಮಳೆ ಬಂದಾಗಲ್ಲ ಬಂದ್ರು ಅಂತ ಹೇಳಿ ಹೇಳಿದ್ರೆ ಎಷ್ಟು ಆಕ್ಸಿಡೆಂಟ್ ಆಗಿದ್ದಾವೆ, ಎಷ್ಟು ಜನ ಬಿದ್ದಿದ್ದಾರೆ ಅಂತ ಹೇಳಿ ಹೇಳಕ್ಕೆ ಸಾಧ್ಯ ಇಲ್ಲ. ನೋಡಿ ಶ್ರೀಲಕ್ಷ್ಮಿ, ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರು. ನಾವು ಸಿಲಿಕಾನ್ ವ್ಯಾಲಿ ಜೊತೆಯಲ್ಲಿ ನಾವು ನಮ್ಮ ಬೆಂಗಳೂರನ್ನ ಕಂಪೇರ್ ಮಾಡ್ಕೋತೀವಿ. ನೋಡ್ರಿ ಸರ್, ಹೆಂಗೆ ಈ ರಸ್ತೆಯಲ್ಲಿ ಓಡಾಡೋದು ಹೆಂಗ್ರಿ ಸರ್?
ಕಷ್ಟ ಇದೆ ಸರ್, ಎಲ್ಲಿ ನೋಡಿದ್ರು ಗುಂಡಿನೇ.
ಎಲ್ಲಿ ನೋಡಿದ್ರು ಗುಂಡಿ. ಯಾಕೆ ಯಾಕೆ ಬೆಂಗಳೂರು ಹಿಂಗಾಯ್ತಲ್ಲ ಯಾಕೆ ಅಂತ
ಗೊತ್ತಿಲ್ಲ ಸರ್, ಅವರೇ ಹೇಳ್ಬೇಕು, ರಾಜಕೀಯವರೇ.
ಪ್ರತಿ ಸಲವೂ ಹಿಂಗೆ ಆಗುತ್ತೆ ನೋಡಿ. ಪ್ರತಿ ಸಲವೂ ಕೂಡ ಅಷ್ಟು ದುಡ್ಡು ಸುರಿತಾರೆ.
ಗುಂಡಿ ತಪ್ಸಕ್ ಹೋದ್ರೆ ಇನ್ನೊಬ್ರು ಬಂದ ಹಿಂದೆ ಗುದ್ದಿರ್ತಾರೆ.
ಇಲ್ಲಿ ಆಕ್ಸಿಡೆಂಟ್ ಆಗಿದ್ದು ಬಿದ್ದಿದ್ದು ಎಲ್ಲ ನೋಡಿದೀರಾ ನೀವು?
ತುಂಬಾ ನೋಡಿದೀವಿ, ತುಂಬಾನೇ.
ಏನ್ ಹೇಳ್ತೀರಿ ಸರ್ಕಾರಕ್ಕೆ ಏನಾಗಿದೆ ಇವ್ರಿಗೆ ಗೊತ್ತಾಗ್ತಿಲ್ವಾ ಅಂತ?
ಅವ್ರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರಂತೆ, ಯಾವ ಮಣ್ಣು ಬೆಂಗಳೂರು ಮಾಡಲ್ಲ ಅವರು. ಯಾವ ಬೆಂಗಳೂರು ಮಾಡಲ್ಲ,
ದುಡ್ಡು ತಂದು ಸುರಿತಿದಾರಲ್ಲ ಸರ್, ಆ ದುಡ್ಡು ಎಲ್ಲ ಹೋಗ್ತಿದೆ ಹಂಗಾದ್ರೆ?
ಎಲ್ಲ ಅವರೇ ತಗೋತಾ ಇದ್ದಾರೆ, ಅವ್ರ ಮನೆಗಳಿಗೆ ಹೋಗ್ತದೆ, ಇನ್ನೆಲ್ಲ
ಕಾಮಗಾರಿ ಕಳಪೆ ಮಾಡಿದ್ರೆ ಹಿಂಗೆ ಆಗೋದು.
ಹಂಗೆ ಆಗೋದು. ಏನ್ ಮಾಡಲ್ಲ, ಮಾಡ ಇಲ್ಲ ಸರ್. ಅಲ್ಲಿ ನೋಡಿ ಸಿಮೆಂಟ್ ರೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ, ಅದ ಮಾಡಿ ಒಂದ್ ತಿಂಗಳಾಯ್ತು ಬ್ಲಾಕ್ ಮಾಡಿ.
ತಾವು ತಾವು ಡೈಲಿ ಇಲ್ಲಿ ಓಡಾಡ್ತೀರಿ
ಡೈಲಿ ಇಲ್ಲೇ ಓಡಾಡ್ತೀವಿ, ಇನ್ನೆಲ್ಲಿ ಆಟೋದವ್ರು ಎಲ್ಲಿ ಓಡಾಡೋದು? ಹ್ಮ್
ನಿಮ್ ಜೀವಕ್ಕೆ ಮನೆಯಲ್ಲಿ ಹೋದ್ರೆ ಪಾಪ ವಾಪಸ್ ಬರ್ತಾರೆ.
ಈ ಗುಂಡಿ ತಪ್ಸಕ್ ಹೋದ್ರೆ ಆ ಗುಂಡಿ ಹಿಂದೆ ಬಂದು ಈಗ ಒಬ್ಬ ಗುದ್ದಿರ್ತಾನೆ, ಆಕ್ಸಿಡೆಂಟ್ ಆಗುತ್ತೆ, ಜಾಸ್ತಿ ಆಗುತ್ತೆ.
ಸಿದ್ದರಾಮಯ್ಯ ಸರ್ಕಾರ ಏನ್ರಿ ಇದು?
ನೋಡಿ ಶ್ರೀಲಕ್ಷ್ಮಿ, ಒಬ್ಬರ ಪರಿಸ್ಥಿತಿ ಅಲ್ಲ ನೋಡಿ. ನಾನೇ ನೋಡಿ ಈಗ ಎರಡ್ ನಿಮಿಷ ಆಯ್ತು ಟ್ರಾಫಿಕ್ ಆಯ್ತಲ್ಲ ನೋಡಿ, ಎಲ್ಲೊಂದು ಕಾರ್ ಬರ್ತಿದೆ ನೋಡಿ ಶ್ರೀಲಕ್ಷ್ಮಿ. ನೋಡಿ ಅವ್ರು ಎಷ್ಟು ತಿಣ್ಕಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ ಶ್ರೀಲಕ್ಷ್ಮಿ. ಬರೀ ಗುಂಡಿ ಮಾತ್ರ ಅಲ್ಲ, ಒಂದು ಆಟೋ ಬರ್ತಿದೆ, ಅವರೆಷ್ಟು ಒದಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಪಾಪ ಎಂತ ಪರಿಸ್ಥಿತಿ ಅವ್ರಿಗೆ, ಹಿಂಗಾದ್ರೆ ಹೆಂಗೆ ಅಂತ ಪಾಪ ಅವ್ರನ್ನು ಅವ್ರನ್ನು ಮಾತಾಡಿಸ್ತೀನಿ ನಾನು. ಒಂದ್ ನಿಮಿಷ ಯಜಮಾನ್ರೆ, ಒಂದ್ ನಿಮಿಷ ಯಜಮಾನ್ರೆ, ನಿಮ್ಮ ಹತ್ರನೇ ಬಂದೆ, ನಿಮ್ಮ ಹತ್ರನೇ ಬಂದೆ. ಹೇಳಿ ಯಜಮಾನ್ರೆ, ಹಿಂಗಾದ್ರೆ ಹೆಂಗ್ರೆ ಬದುಕದೆ?
ಕಷ್ಟ, ತುಂಬಾ ಕಷ್ಟ ಇದೆ. ಈ ರೋಡ್ಗಳು ಯಾರು ಮಾಡೋರು ನೋಡೋರು ಕೇಳೋರು ಇಲ್ಲ. ಹ್ಮ್
ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನು ಕಣ್ ಕಾಣಿಸಲ್ವಾ, ಏನಾಗಿದೆ ಅಂತ?
ಅವ್ರ ಕಣ್ ಕಾಣುತ್ತೆ, ಅವ್ರು ದುಡ್ಡು ಮಾಡೋದ್ರಲ್ಲಿದ್ದಾರೆ. ಹೌದು
ಗ್ಯಾರಂಟಿ ಪ್ಯಾರಂಟಿ ಕೊಟ್ಬಿಟ್ಟು ನಮ್ ಜೀವ ತೆಗಿತಿ.
ಹೌದು.
ಬೆಂಗಳೂರಿನ ದೌರ್ಭಾಗ್ಯ ನೋಡಿ ಸರ್, ನಾವೇನು ಬೆಂಗಳೂರಿನ ಜನರ ದೌರ್ಭಾಗ್ಯ ನೋಡಿ ಸರ್, ನಮ್ಗೆ ಓಡಾಡೋದಕ್ಕೊಂದು ಸರಿಯಾದ ನೆಟ್ ರಸ್ತೆ ಇಲ್ಲ.
ಈ ಹಳ್ಳಗಳು ಮುಚ್ಚಿದ್ರು ಆಗುತ್ತೆ. ಅವ್ರಿಗೆ ಹೊಸ ಕಾಂಕ್ರೀಟ್ ರೋಡ್ ಏನೋ ಬೇಕಾದ್ರೆ ನಾವು ಕೇಳಲ್ಲ, ಬರೀ ತಾರ್ ರೋಡ್ನ ಹಳ್ಳಗಳು ಮುಚ್ಚಿದ್ರೆ ಸಾಕು.
ಎಷ್ಟು ಗುಂಡಿ ಇದೆ ಹೆಚ್ಚು ಕಮ್ಮಿ ಇಲ್ಲೊಂದು ಒಂದ್ ನೂರ್ ಗುಂಡಿ ಇದೆ ಇಲ್ಲಿ.
ಇದೆ ಇದೆ ಆರಾಮಾಗಿದೆ.
ಇದೆ ಒಂದ್ ರೋಡಲ್ಲಿ ನೂರ್ ಗುಂಡಿ ಒಂದ್ ರೋಡಲ್ಲಿ.
ಹೌದು ಹೌದು,
ಹಿಂಗಾದ್ರೆ ಹೆಂಗೆ ಸರ್?
ನಮ್ ಗಾಡಿ
ಶಾಲೆಗೆ ಹೋಗೋ ಮಕ್ಕಳೆಲ್ಲ ಇವತ್ತು ಕಣ್ಣೀರ್ ಹಾಕ್ತಿದ್ದಾರೆ ಸರ್.
ಹೌದು
ತಾವು ತಾವು ಇದೇ ರೋಡಲ್ಲಿ ಓಡಾಡ್ತೀರಾ?
ಹೌದು, ನಮ್ಮ ಮನೆ ಇಲ್ಲೇ ಇದೆ. ನಮ್ಗೆ ಬೇಜಾರಾಗ್ಬಿಟ್ಟಿದೆ. ಈ
ಮಳೆ ಬಂದ್ರೆ ಹೆಂಗೆ ಸರ್, ನೀರ್ ತುಂಬುತ್ತಲ್ಲ
ನೀರು ತುಂಬೋಗುತ್ತೆ, ಹೋಗೋದೇ ಇಲ್ಲ ನೀರು.
ನೋಡಿ ಪಾಪ ಅವರು. ಪರಿ ನೋಡಿ, ಇಲ್ಲ ಇದೇ ಗುಂಡಿ ನಾನು ಆಗ್ಲೇ ಹೇಳನಲ್ಲ, ವೆಹಿಕಲ್ಗಳು ಬರ್ತಾನೆ ಇದಾವೆ, ಗುಂಡಿ ಹಂಗೆ ಇದಾವೆ. ಜನರಿಗಂತೂ ಇಲ್ಲಿ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕಾದಂತ ಪರಿಸ್ಥಿತಿ. ಎರಡು ನಿಮಿಷ ಬಿಟ್ರೆ ಸಾಕಿಲ್ಲ, ಟ್ರಾಫಿಕ್ ಆಗ್ಬಿಡುತ್ತೆ.
All right,
ಅಂತದೊಂದು ಪ್ರಮುಖವಾದಂತ ರಸ್ತೆ ಇದು ಸಿದ್ದಯ್ಯ ರೋಡ್ ಇದು. ಈ ಕಡೆಗೆ ಹೋದ್ರೆ ಲಾಲ್ಬಾಗು, ಈ ಕಡೆಗೆ ಹೋದ್ರೆ ನೋಡಿ ವಿಲ್ಸನ್ garden, ಆ ಕಡೆ ಹೋದ್ರೆ ಜಯನಗರ ಎಲ್ಲ ಕನೆಕ್ಟ್ ಆಗುವಂತ ರಸ್ತೆ ಇದು.
okay,
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಾಲೆಗೆ ಹೋಗೋರು, ಅವ್ರನ್ನು ಮಾತಾಡಿಸ್ತೀನಿ ನೋಡಿ. ಏನು ಎತ್ತ ಅನ್ನೋದು ರಸ್ತೆ ಹಿಂಗಿದೆಯಲ್ಲ ಸರ್, ಹೆಂಗೆ ಓಡಾಡೋದು ಹೆಂಗೆ?
ತುಂಬಾ ಕಷ್ಟ ಆಗ್ತಿದೆ ಸರ್ ಓಡಾಡೋದಕ್ಕೆ.
ಶಾಲೆಗೆ ಏನು ಮಕ್ಕಳನ್ನ ಕರ್ಕೊಂಡು ಹೋಗೋದಲ್ಲ ಬಹಳ ಕಷ್ಟ.
ಹೌದು ಸರ್, ಹೌದು.
ಏನ್ರಿ ಇದು ರಸ್ತೆ ಓಡಾಡೋದು ಹೆಂಗಿದು?
ಫುಲ್ ಕಷ್ಟ ಆಗೈತೆ ಸರ್.
ಕಷ್ಟ. ಹೇಳಿ ಸರ್, ಹೆಂಗಿದೆ ರಸ್ತೆ?
ನಾವು ಟ್ಯಾಕ್ಸ್ ಎಂತ ಕಟ್ತಾ ಇದೀವಿ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದು ರೋಡ್ ಸರಿ ಇಲ್ಲ, ಇಲ್ಲೇ ನೋಡಿ ಎಷ್ಟು ಗುಂಡಿ ಇದೆ. ಗುಂಡಿಲಿ ಯಾವ ತರ ಅಂತ ಹೇಳಿದ್ರೆ ಒಬ್ಬ ನಮ್ಮ ಮನುಷ್ಯನ ಮುಚ್ಚಾಕ್ಬಿಟ್ಟು ಅಲ್ಲೇ ಊತಾಕ್ ಹೋಗ್ಬಿಡ್ಬೋದು. ಇವತ್ತಿನ ದಿನ ನಾವು ಕಟ್ತಾ ಇರೋ ದುಡ್ಡು ಯಾರು ಹೋಗ್ತಾ ಇದೆ, ಯಾರು ಹೊಟ್ಟೆಗೆ ಹೋಗ್ತಾ ಇದೆ, ಯಾರ ಮನೆಗೆ ತಗೊಂಡ್ ಹೋಗ್ತಾ ಇದಾರೆ ಅಂತ ಗ್ಯಾರಂಟಿ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಗ್ಯಾರಂಟಿಗಳು ಕೊಡ್ತೀನಿ ಅಂತ ಇದ್ರೆ ಗ್ಯಾರಂಟಿ ಏಂತ ಕೊಡ್ತಾ ಇದ್ದೀರಾ? ಯಾವ ಗ್ಯಾರಂಟಿ? ಏನ್ ಇದು ಸಾವಿನ ಭಾಗ್ಯ ಕೊಡ್ತಾ ಇದ್ದೀರಾ? ಇದೊಂದ್ ಗ್ಯಾರಂಟಿನಾ? ಇದೊಂದ್ ಗ್ಯಾರಂಟಿ ಸರ್?
ಮಳೆ ಬಂದ್ರೆ ಏನ್ ಸರ್ ಇಲ್ಲಿ ಪರಿಸ್ಥಿತಿ?
ಮಳೆ ಬಂದ್ರೆ ಇನ್ನೊಂದ್ ಭಾಗ್ಯ ಕೊಡಕ್ ರೆಡಿ ಇದಾರೆ ಸರ್, ಬೋಟಿನ ಭಾಗ್ಯ ಅಂತ. ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಟೂ ವೀಲರ್ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಏನಂತ ಹೇಳಿದ್ರೆ ಟೂ ವೀಲರ್ ಅಲ್ಲಿ ಬಿಟ್ಬಿಟ್ಟು ನಾವು ಆರಾಮಾಗಿ ಏನಂತ ಹೇಳಿದ್ರೆ ಬೋಟ್ಗಳಲ್ಲಿ ಹೋಗ್ಬೇಕು. ಟೂರಿಸಂ ಸ್ಪಾಟ್ ಮಾಡ್ತಾ ಇದಾರೆ ಬೆಂಗಳೂರ್ನ. ಏನಂದ್ರೆ ಸಮುದ್ರ ಇಲ್ವಲ್ಲ, ಆ ಸಮುದ್ರ ಇರೋದನ್ನ ಈ ತರ ಮಾಡ್ಕೊಳಕ್.
ಹೋಗಿ ಸರ್, ಹೋಗಿ ಹೋಗಿ. Thank you, thank you. ನೋಡಿ ಶ್ರೀಲಕ್ಷ್ಮಿ, ಇದು ಚಿತ್ರಣ ಶ್ರೀಲಕ್ಷ್ಮಿ, ಇದು ಬೆಂಗಳೂರಿನ ಅಸಲಿ ಚಿತ್ರಣ. ಕೇವಲ ಇವರು smart city, metro city, ನಾವು ಸಿಲಿಕಾನ್ valley ಜೊತೆ ಕಂಪೇರ್ ಮಾಡ್ಕೋತೀವಿ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತೇಳಿ ಹೇಳುವಂತ ನಮ್ಮನ್ನಾಳುವಂತಹ ನಮ್ಮ ಗೌರವಾನ್ವಿತ ಈ ಸರ್ಕಾರ ಸಿದ್ದರಾಮಯ್ಯ, dk shivakumar ಅವರೇ ಹೇಳಿದ್ರೆ ನೀವು ಬ್ರ್ಯಾಂಡ್ ಬ್ರ್ಯಾಂಡ್ ಅಂತೀರಲ್ರಿ, ಇದ್ರೆ ನಿಮ್ಮ ಬ್ರ್ಯಾಂಡ್ ನೋಡ್ರಿ.
all right, okay,
ನೋಡಿ ಆ ಕಾರ್ ಹೆಂಗ್ ಬರ್ತಿದೆ ನೋಡಿ, ಇಲ್ಲೊಂದು ಬೈಕ್ ಹೆಂಗ್ ಬರ್ತಿದೆ ನೋಡಿ. ಇದು ಚಿತ್ರಣ. Republic Kannada ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದನ್ನ ತೆರೆದಿಡುವಂತ ಪ್ರಯತ್ನ ಮಾಡ್ತಾ ಇದೆ ಶ್ರೀಲಕ್ಷ್ಮಿ.
ರೈಟ್ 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 ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಇರಿ ರಂಜಿತ್.